ಸ್ನೇಹಿತರಿಗೆ ನಮಸ್ತೆ. ಇವತ್ತು ಯೋಜನಾ ಪ್ರಾಧಿಕಾರದ ಅಧ್ಯಕ್ಷನಾಗಿ ಒಂದು ಪ್ರೆಸ್ ಮೀಟನ್ನು ಕರೆದಿದ್ದೀನಿ. ಯಾಕೆ ಅಂತಂದರೆ ನೆಲಮಂಗಲ ತಾಲೂಕು ದಾಸನಪುರ ಹೋಬಳಿ, ನಮ್ಮ ಸೋಲೂರು ಹೋಬಳಿ ಮತ್ತು ಸೋಂಪುರ ಹೋಬಳಿ, ತ್ಯಾಮಗೊಂಡ್ಲು ಹೋಬಳಿ ನಗರಸಭೆ ವ್ಯಾಪ್ತಿಲಿ ಸುಮಾರು ಮುನ್ನೂರ ಎಂಬತ್ತೇಳು ಸಿ ಎ ಜಾಗಗಳನ್ನು ಇದೆ. ಆ ಸಿ ಎ ಜಾಗಗಳನ್ನು ಸಂಘ ಸಂಸ್ಥೆಗಳಿಗೆ ಅನುಕೂಲವಾಗಲಿ ಅಂತ ಹೇಳ್ಬಿಟ್ಟು ಇವತ್ತು ನಾನು ಕರೆದಿರುವಂಥ ಪ್ರೆಸ್ ಮೀಟ್.
ಮಾಡೋದ ಏನು ಈ ಕೆಲವು ದಿನಗಳಿಂದ ನೆಲಮಂಗಲ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರು ಮಾಧ್ಯಮಗೋಷ್ಠಿ ಮುಖಾಂತರ ನೆಲಮಂಗಲ ಎನ್ ಡಿ ಎ ವಿಭಾಗದಲ್ಲಿ ಏನು ಸಿ ಎ ಸೈಟ್ಗಳು ಅಲಾಟ್ಮೆಂಟ್ ಮಾಡಬೇಕು ಅಂತ ಮಾಧ್ಯಮಗೋಷ್ಠಿ ಮುಖಾಂತರ ಅಪ್ಲಿಕೇಶನ್ ಇನ್ವೈಟ್ ಮಾಡಿದ್ರು. ಯಾರೂ ಕೂಡ ಅಂತ ಅಪ್ಲಿಕೇಶನ್ಗಳನ್ನ ಹಾಕೋಕೆ ಹೋಗಬೇಡಿ. ಯಾಕೆ ಅಂದರೆ ಅವ್ರೇನು ಮಾಧ್ಯಮಗೋಷ್ಠಿ ಮುಖಾಂತರ ಅಪ್ಲಿಕೇಶನ್ಸ್ ಇನ್ವೈಟ್ ಮಾಡಿದಾರೋ ಅದು ಕಂಪ್ಲೀಟ್ ಇಲ್ಲೀಗಲ್ ಮತ್ತು ಕಾನೂನಿಗೆ ಬಾಹಿರ ಆಗಿರುತ್ತೆ. ತದನಂತರ ಮುಂದುವರೆದು ಈಗಿರೋ ಅಂತಹ ಅಧ್ಯಕ್ಷರು ಒಂದು planning authority civic community sites allotment ರೂಲ್ಸ್ನ violate ಮಾಡಿದ್ದಾರೆ ಮತ್ತು ರೂಲ್ಸ್ಗಳಲ್ಲಿ ಸ್ಪೆಸಿಫಿಕ್ ಆಗಿ ಹೇಳ್ತಾರೆ, ಒಂದು ಅಪ್ಲಿಕೇಶನ್ಸ್ನ ಇನ್ವೈಟ್ ಮಾಡಬೇಕಾದ್ರೆ ಒಂದು ರೀತಿ ನೀತಿ ಅಂತಿರುತ್ತೆ. ರೂಲ್ಸ್ ಪ್ರಕಾರ ಅವರು ಲೋಕಲ್ ನ್ಯೂಸ್ ಪೇಪರ್ಗಳಲ್ಲಿ ಒಂದು ಅಡ್ವರ್ಟೈಸ್ಮೆಂಟ್ ಕೊಡಬೇಕಾಗತ್ತೆ ಮತ್ತು ತಮ್ಮ ನೋಟಿಸ್ ಬೋರ್ಡ್ ಮೇಲೆ ಅವರು ಅಪ್ಲಿಕೇಶನ್ನ ಇನ್ವಿಟೇಷನ್ನ ಅಂಟಾಕ್ಬೇಕಾಗತ್ತೆ. ಮುಂದುವರೆದು ಮುನ್ನೂರ ಎಂಬತ್ತೇಳು ಸೈಟ್ಗಳನ್ನ ಯಾವುದೇ ಕಾರಣಕ್ಕೂ ಪ್ರೈವೇಟ್ ಆರ್ಗನೈಸೇಷನ್ಗಳಿಗೆ, ಚಾರಿಟಬಲ್ ಇನ್ಸ್ಟಿಟ್ಯೂಷನ್ಗೆ ಅಲಾಟ್ ಮಾಡೋಕ್ಕಾಗಲ್ಲ. ಯಾಕಂದರೆ rule two, rule three, rule five, rule six specific ಆಗಿ ಹೇಳುತ್ತೆ. State government, central government, local authority ಅಂದರೆ ಲೋಕಲ್ ಬಾಡಿ, ನಗರಸಭೆ, ಪುರಸಭೆ, ಗ್ರಾಮ ಪಂಚಾಯಿತಿ ಇಂತಹ ಇನ್ಸ್ಟಿಟ್ಯೂಷನ್ಗಳಿಗೆ ತೊಂಬತ್ತು ಪರ್ಸೆಂಟ್ ಸಿ ಎ ಸೈಟ್ಗಳನ್ನ ಮೀಸಲಿಡಬೇಕಾಗತ್ತೆ. ಮತ್ತು ಅರ್ಜಿಗಳನ್ನ ಆಹ್ವಾನ ಮಾಡಬೇಕಾದ್ರೂ ಸರಿ ಮತ್ತು ಡಿ ಸಿ ಕಡೆಯಿಂದ ಇವರು ರಿಕ್ವೈರ್ಮೆಂಟ್ ಲಿಸ್ಟ್ನ ತರಿಸ್ಕೊಳ್ಬೇಕಾಗತ್ತೆ. ಸರ್ಕಾರಿ ಸ್ವಾಮ್ಯದ ಸಂಸ್ಥೆಗಳಿಗೆ, ಸ್ಟೇಟ್ ಗೌರ್ನಮೆಂಟ್ಗೆ, ಸೆಂಟ್ರಲ್ ಗೌರ್ನಮೆಂಟ್ಗೆ ಮತ್ತು ಸ್ಥಳೀಯ ಸಂಸ್ಥೆಗಳಿಗೆ ಎಷ್ಟು ರಿಕ್ವೈರ್ಮೆಂಟ್ ಇದೆ ಸಿ ಎ ಸೈಟ್ಗಳು ನೆಲಮಂಗಲ ಯೋಜನಾ ಪ್ರಾಧಿಕಾರದ ವ್ಯಾಪ್ತಿಯೊಳಗೆ, ಅದನ್ನು ಪೂರಕವಾಗಿ ಸರಬರಾಜು ಮಾಡಬೇಕಾಗುತ್ತೆ. ಅಲ್ಲಿ ಅಲಾಟ್ಮೆಂಟ್ ಮಾಡಿ ಮಿಕ್ಕಿದಂಥ ಸೈಟ್ಗಳನ್ನ ಅವರು ನಮ್ಮ private charitable institutions, public charitable institutions, N G Os, society, trust ಇವುಗಳಿಗೆ ಅಲಾಟ್ಮೆಂಟ್ ಮಾಡಬೇಕಾಗುತ್ತೆ. ಮತ್ತು ರೂಲ್ ಸಿಕ್ಸ್ ಸ್ಪೆಸಿಫಿಕ್ ಆಗಿ ಹೇಳುತ್ತೆ, ಹತ್ತು ಪರ್ಸೆಂಟ್ ಮೀರದಂತೆ ಈ ಅಲಾಟ್ಮೆಂಟ್ ನಮ್ಮ ನಗರ ನಮ್ಮ ನಗರ ಯೋಜನಾ ಪ್ರಾಧಿಕಾರದ ಒಟ್ಟು ಸಿ ಎ ಸೈಟ್ಗಳು ಮುನ್ನೂರ ಎಂಬತ್ತೇಳು, ಅದರಲ್ಲಿ ಹತ್ತು ಪರ್ಸೆಂಟ್ ಮೀರದಂತೆ ಅಲಾಟ್ಮೆಂಟ್ ಮಾಡಬೇಕಾಗುತ್ತೆ. ಈ ರೀ ಈ ತರನಾದ ರೂಲ್ಸ್ ಇರಬೇಕಾದ್ರೆ ಕಾನೂನು ದತ್ತವಾದ ಅಧಿಕಾರ ಹೊಂದಿರುವ ಅಧ್ಯಕ್ಷರು ಅದೇ ಕಾನೂನನ್ನ ಮೀರಿ ಇವತ್ತು ಅಲಾಟ್ಮೆಂಟ್ ಮಾಡಕೊಟ್ಟಿದ್ದಾರೆ. ಇದು ಮುಂದಿನ ದಿನಗಳಲ್ಲಿ ನಾನು ಒಂದು ಲೀಗಲ್ ನೋಟಿಸ್ ಸಹ ಇಶ್ಯೂ ಮಾಡಿದ್ದೀನಿ. ಈ ಲೀಗಲ್ ನೋಟಿಸ್ ಎಂ ಕೆ ನಾಗರಾಜ್ ಅವ್ರಿಗೆ ತಲುಪಿದೆ ಮತ್ತು ಜಾಯಿಂಟ್ ಡೈರೆಕ್ಟರ್ಗೆ ತಲುಪಿದೆ ಮತ್ತು B M R D A ಚೇರ್ಮನಿಗೆ ತಲುಪಿದೆ ಮತ್ತು ಪ್ರಿನ್ಸಿಪಲ್ ಸೆಕ್ರೆಟರಿ ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟಿಗೆ ತಲುಪಿದೆ. ನನಗೆ ಇಲ್ಲಿವರೆಗೂ ಯಾವುದೇ ರೀತಿಯಂತ ರಿಪ್ಲೈ ಬಂದಿಲ್ಲ.
ಆದ್ರಿಂದ ಮುಂದಿನ ದಿನಗಳಲ್ಲಿ ನಾನು ಸ್ಪೆಸಿಫಿಕ್ ಆಗಿ ಲೀಗಲ್ ನೋಟಿಸ್ ಮುಖಾಂತರ ಕೇಳ್ಕೊಂಡಿದ್ದೀನಿ, ನಿಮ್ಮ ಈ ಮಾಧ್ಯಮಗೋಷ್ಠಿಯನ್ನು ಹಿಂಪಡೆದು ಸರಿಯಾದ ಮಾರ್ಗ ಅಂದರೆ ರೂಲ್ಸ್ ಫಾಲೋ ಮಾಡಿ ಒಂದು ಅಪ್ಲಿಕೇಶನ್ ಇನ್ವೈಟ್ ಮಾಡಿ, ತದನಂತರ ನೀವು ಲೀಗಲ್ ಪ್ರೊಸೆಸ್ ಮುಖಾಂತರ ಅಲಾಟ್ಮೆಂಟ್ ಮಾಡಿ. ಇಲ್ಲವಾದಂಥ ಪಕ್ಷದಲ್ಲಿ ಇವತ್ತೇನಿದು ಅಪ್ಲಿಕೇಶನ್ಗಳು ಕರೆದಿದ್ದಾರೆ ಮತ್ತು ನೆಕ್ಸ್ಟ್ ರೆಸಲ್ಯೂಷನ್ಗಳಲ್ಲಿ ಪಾಸ್ ಮಾಡ್ತೀವಿ ಅಂತ ಹೇಳಿದರೆ ಮತ್ತು ಅವರು ಮುಂದುವರೆದು ಹೇಳ್ತಾರೆ ಯಾವುದೇ ಟೈಮ್ ಲಿಮಿಟ್ ಇಲ್ಲ ಅಂತ. ಟೈಮ್ ಲಿಮಿಟ್ ಇಲ್ಲದೆ ಇರುವಂಥ ಅಪ್ಲಿಕೇಶನ್ಗಳು ಯಾವುದೇ ಕಾರಣಕ್ಕೂ ಕಾನೂನಲ್ಲಿ ಕರೆಯೋದಕ್ಕಾಗಲ್ಲ, ಆಹ್ವಾನಿಸಲು ಯೋಗ್ಯವಲ್ಲ.
ಪ್ರಸಿದ್ಧ ಕೇರಳ ಶ್ರೀ ಭಗವತಿ ಜ್ಯೋತಿಷ್ಯರು, ನಂಬರ್ ಒನ್ ವಶೀಕರಣ ಸ್ಪೆಷಲಿಸ್ಟ್ ಪಂಡಿತ್ ಎಸ್ ರಾಜು ಪೋದುವಾಳ್ ತಂತ್ರಿ ಇವರು ಮಡಾಯಿ ಕಾವು ಭಗವತಿ ಭದ್ರಕಾಳಿ ಕೇರಳದ ಅಗೋಚರ ಶಕ್ತಿಯಿಂದ ಶತ್ರು ಸಂಹಾರ, ಸ್ತ್ರೀ ಪುರುಷ ಪ್ರೇಮ, ವಶೀಕರಣ, ಮದುವೆ, ಸಂತಾನ, ಅತಿ ಸೊಸಿ ಜಗಳ, ದಾಂಪತ್ಯ ಸಮಸ್ಯೆ, ಡೈವರ್ಸ್ ಪ್ರಾಬ್ಲಮ್, ನಿಮ್ಮವರೇ ನಿಮಗೆ ಶತ್ರುಗಳು, ಮಾಟ ಮಂತ್ರ, ದುಷ್ಟಶಕ್ತಿ, ಇನ್ನು ನಿಮಗೆ ಯಾವುದೇ ಸಮಸ್ಯೆಗಳಿದ್ದರೂ ಒಂದೇ ದಿನದಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಎಂದೇ ಕರೆ ಮಾಡಿ. ಮೊಬೈಲ್ ಸಂಖ್ಯೆ nine double four eight four two one five six two.